ದೇಶಕ್ಕೆ ಯೋಧ ನಾಡಿಗೆ ರೈತ ಬಾಳಿಗೆ ಗುರುವೊಬ್ಬ ತಾನೆ ಅಕ್ಷರ ಕಲಿಸೋ ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು.
ನೀವು ಎಷ್ಟನೇ ಕ್ಲಾಸ್? ಐದನೇ ಕ್ಲಾಸ್ ಮಕ್ಕಳು ಹೌದಲ್ಲ? ಹಾ, ಐದನೇ ಕ್ಲಾಸಿಗೆ ಒಂದು ಪಾಠ ಐತೆ. ಯಾವ ಪಾಠ ಅದು? ಸಾ- ಸಾವಯವ ಕೃಷಿ ಅಂತೇಳಿ, ಹೌದಾ? ಸಾವಯವ ಕೃಷಿ ಅಂದ್ರೇನು, ಅದನ್ನ ಯಾವ ತರ ರೈತರು ಮಾಡ್ತಾರ, ಸಾವಯವ ಕೃಷಿಯಿಂದ ಏನೇನು ಉಪಯೋಗ, ಹೌದಾ? ಅದನ್ನ ನಾವು ಇವತ್ತ ಸಾವಯವ ಕೃಷಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲೇದಾಗಿ ಈ ಸಾವಯವ ಕೃಷಿಗೆ ಏನ್ ಬೇಕಪ್ಪ ಅಂದ್ರ, ಆ, ಸಸಿಗಳು ಬೆಳೆಯಕ್ಕೆ ಏನ್ ಬೇಕು? ನೀರು ಬೇಕು ಆಮೇಲೆ ಸೂರ್ಯನ ಬೆಳಕು ಬೇಕು ಆಮೇಲೆ ಆ ಗೊಬ್ಬರ ಬೇಕು ಹೌದಾ? ಈ ಗೊಬ್ಬರ ಈಗ ರೈತರು ಹೆಚ್ಚಾಗಿ ಯಾವ ಗೊಬ್ಬರ ಬಳಸ್ತಾರಪ್ಪ ಅಂದ್ರೆ ಇವತ್ತು ಆ, ರಾಸಾಯನಿಕ ಗೊಬ್ಬರಗಳನ್ನ ಹೆಚ್ಚೆಚ್ಚಾಗಿ ಬಳಸತ್ತಾರ. ಯಾವ ಗೊಬ್ಬರ? ರಾಸಾಯನಿಕ ಗೊಬ್ಬರ. ಯೂರಿಯಾ ಆಗ್ಲಿ, ಡಿ ಎ ಪಿ ಆಗ್ಲಿ, ಇಪ್ಪತ್ತು ಇಪ್ಪತ್ತು ಆಗ್ಲಿ, ಹೌದಾ? ಈ ತರ ಹೆಚ್ಚೆಚ್ಚಾಗಿ ಅವರು ಬೆಳೆ ಜಾಸ್ತಿ ಬೇಗ ಬರ್ಲಿ, ಚೆನ್ನಾಗಿ ಬರ್ಲಿ ಅಂತ ಅನ್ಕೊಂಡು ಏನ್ ಮಾಡತ್ತಾರ ಅಂದ್ರ, ಆ, ರಾಸಾಯನಿಕ ಗೊಬ್ಬರಗಳನ್ನ ಆ, ಬಳಸಾತಾರ. ಈ ರಾಸಾಯನಿಕ ಗೊಬ್ಬರಗಳನ್ನ ಬಳಸೋದ್ರಿಂದ ಏನಾಗತ್ತಪ್ಪ ಅಂದ್ರ ಭೂಮಿ ತನ್ನ ಫಲವತ್ತತೆಯನ್ನ ಬೇಗ ಕಳ್ಕೊಂಡ್ ಬಿಡತ್ತ, ಹೌದಾ? ಇದ್ರ ಜೊತೆಗೆ ಈ ರಾಸಾಯನಿಕಗಳನ್ನ ಬಳಸಿ ಏನು ಗೊಬ್ಬರ ತಯಾರಿಕೆ ಮಾಡಿರ್ತಾರಲ್ಲ, ಗೊಬ್ಬರ ತಯಾರಿಕೆ ಮಾಡಿರ್ತಾರಲ್ಲ, ಇವುಗಳನ್ನ ಗಿಡಗಳಿಗೆ, ಸಸಿಗಳಿಗೆ, ಮರಗಳಿಗೆ ಹಾಕೋದ್ರಿಂದ ಏನಾಗತ್ತ, ಅವು ಬೇಗ ಬೆಳವಣಿಗೆ ಹೊಂತಾವು. ಇಲ್ಲ ಅಂತಲ್ಲ, ಬೇಗ ಬೆಳವಣಿಗೆ ಹೊಂತಾವು. ಆ ಗಿಡಗಳು ಬಿಟ್ಟಂತ ಹಣ್ಣುಗಳಾಗ್ಲಿ, ಕಾಯಿಗಳಾಗ್ಲಿ, ತರಕಾರಿಗಳಾಗ್ಲಿ, ಅವುಗಳನ್ನ ನಾವು ಸೇವನೆ ಮಾಡ್ತೀವಿ, ಹೌದಾ? ಅವುಗಳನ್ನ ಸೇವನೆ ಮಾಡ್ತೀವಿಲ್ಲ? ಹಾ, ಅವುಗಳನ್ನ ಸೇವನೆ ಮಾಡೋದ್ರಿಂದ ಆ ರಾಸಾಯನಿಕಗಳು ನಮ್ಮ ದೇಹದಲ್ಲಿ ಆ, ಏನಾಗ್ತಾವು ಸೇರ್ಕೊಳ್ತಾವ ಹೌದಿಲ್ಲ? ನಮ್ಮ ದೇಹದಲ್ಲಿ ಸೇರ್ಕೊಳ್ಳೋದ್ರಿಂದ ನಮ್ಮಲ್ಲಿ ಕೂಡ ಆ ಆ, ಮನುಷ್ಯ ಜೀವಿಗಳಲ್ಲಿ ರೋಗಗಳು ಆ, ಬರ್ತಾವ. ರೈತರು ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನ ಕಡಿಮೆ ಮಾಡುವ ಸಲುವಾಗಿ ಈಗ ಏನ್ ಮಾಡಬೇಕು ಸಾವಯವ ಗೊಬ್ಬರವನ್ನ ತಯಾರು ಮಾಡ್ಕೋಬೇಕು. ಈ ಸಾವಯವ ಗೊಬ್ಬರ ಅಂದ್ರೆ ಏನು ಈ ಸಾವಯವ ಗೊಬ್ಬರವನ್ನ ಯಾವ ರೀತಿ ನಾವು ತಯಾರು ಮಾಡ್ಕೋಬೇಕು, ಈ ಸಾವಯವ ಗೊಬ್ಬರದಿಂದ ಬೆಳೆಗಳಿಗೆ ಏನ್ ಲಾಭ ಅನ್ನುವಂಥದ್ದು ನೀವು ತಿಳ್ಕೊಳ್ಬೇಕು, ಹೌದಾ? ಈ ಸಾವಯವ ಗೊಬ್ಬರ, ಈ ಸಾವಯವ ಕೃಷಿ ಆ, ಅನ್ನುವಂತ ನಿಮ್ಗೊಂದು ಪಾಠ ಐತಿ. ಆ ಪ- ಅದಕ್ಕೋಸ್ಕರ ನಾವು ಏನ್ ಮಾಡಾಕ್ತೀವಿ ಇವತ್ತು ನಮ್ಮ ಶಾಲೆಯಲ್ಲಿ, ಶಾಲೆಯ ಹಿಂದ್ಗಡೆ ಇರ್ತಕ್ಕಂತ ಒಂದು ಹೊಲದಲ್ಲಿ ಯಾವ ರೀತಿ ಸಾವಯವ ಗೊಬ್ಬರವನ್ನ ಬಳಕೆ ಮಾಡ್ತಾರ, ಯಾವ ರೀತಿ ತಯಾರು ಮಾಡ್ತಾರ ಅಂತ ಅನ್ಕೊಂಡು ಇಲ್ಲಿ ಬಂದಿವಿ, ಹೌದಾ? ನೋಡ್ರಿ, ಇದು ಒಂದು ಏನಿದು ಕುಣಿ, ಹೌದಾ? ಇದು ಕುಣಿ. ಈ ಕುಣಿ ಒಳಗೆ ಏನೇನ್ ಹಾಕ್ಯಾರಪ್ಪ ಅಂದ್ರೆ ಇಲ್ಲಿ ದನಗಳ ಸಗಣಿ ಹಾಕ್ಯಾರ, ಹೌದಾ? ಅವುಗಳಿಗೆ ಹಾಕಿರ್ತಕ್ಕಂಥ ಮೇವು ಮೇ ಹೌದು ಮೇವು ಹಾಕ್ಯಾರ ಇಲ್ಲಿ? ಅದು ಎಲ್ಲ ಕಸ ಕಡ್ಡಿ ಎಲ್ಲ ಎಲ್ಲಗಳನ್ನ ಹಾಕ್ಯಾರ. ಇದಕ್ಕ ಈ ಏನ ಐತಲ್ಲ ಇದು ದನಗಳ ಸಗಣಿ ಆಗ್ಲಿ ಅಥವಾ ಕಸ ಆಗ್ಲಿ, ಇದಕ್ಕ ಮಳೆ ಆಗತ್ತ? ಮಳೆ ಆಗತ್ತಿಲ್ಲ. ಈ ಮಳೆ ಆದ್ಮೇಲೆ ಈ ಸಗಣಿ, ಆಮೇಲೆ ಈ ದನಗಳ ಗಂಜಳ ದನಗಳ ಗಂಜಳ ಆಮೇಲೆ ಇದು ಹುಲ್ಲು, ಈಗ ದನಗಳು ಹಾಕಿರ್ತೇವೆ ನೋಡ, ಅವು ತಿಂದು ಬಿಟ್ಟಿರ್ತಕ್ಕಂಥ ಹುಲ್ಲು, ಕಸ, ಇವನ್ನೆಲ್ಲ ಒಳನೆ ಏನ್ ಮಾಡ್ತೀವಿ, ಈ ಕೊಟ್ಟೆ ಇದು ಗೊಬ್ಬರ ಹಾಕ್ತೀವಿ, ಈ ಕುನಿ ಒಳಗೆ ಹಾಕ್ತೀವಿ, ಹೌದಾ? ಈ ಕುನಿ ಒಳಗೆ ಹಾಕಿದ್ಮೇಲೆ ಅದು ಏನ್ ಮಾಡ್ತಾವ, ಅದು ಎಲ್ಲಾ ಗೊಬ್ಬರ ಏನಾಗತ್ತ, ಕೊಳಿತೈತಿ, ಹೌದಾ ನಾವು ಹಾಕಿರ್ತಕ್ಕಂಥ ಎಲ್ಲಾ ವಸ್ತುಗಳು ಕೊಳಿತು ಏನಾಗತ್ತ
ಗೊಬ್ಬರ ಆಗ್ತದೆ.
ಗೊಬ್ಬರ ಆಗತ್ತ ಹೌದಾ? ಈ ಗೊಬ್ಬರವನ್ನ ತೆಗೆದುಕೊಂಡು ನಾವು ಹೊಲಗಳಿಗೆ ಹಾಕಿದಾಗ ಏನಾಗತ್ತ ಬೆಳೆ ಉತ್ತಮವಾಗಿ ಫಸಲ್ ಕೊಡ್ತಾವ ಹೌದಿಲ್ಲ ಇದರಿಂದ ಯಾವುದೇ ಆ, ಆ, ಭೂಮಿಗಾಗ್ಲಿ ಅಥವಾ ಜೀವಿಗಳಿಗಾಗ್ಲಿ ಯಾವುದೇ ತೊಂದರೆ ಇಲ್ಲ ಅರ್ಥ ಆಯ್ತಾ?